ಅಪ್ರಾಕ್ಸಿಮೇಟ್ ಎಲ್ಲ ಕಾಸ್ಟ್ ರೆಡಿ ಮಾಡಿದ್ದಾರೆ ಡಿ ಪಿ ಆರ್. ನಾವೆಷ್ಟು ನಮ್ಮ ಯಾರು ಜಾಗ ಬಿಟ್ಕೊಡ್ತಾರೆ ಬಿಲ್ಡಿಂಗ್ಗೆ ಎಲ್ಲ ಒಂದು ಎಸ್ ಎಲ್ ಒ ವರದಿ ಮಾಡವ್ರೆ. ಅದ್ರ ಮೇಲೆ ನಾವು ಸ್ವಲ್ಪ ಅಡಿಷನಲ್ ಮಾಡಿ ಅಂತ ಹೇಳಿದ್ದೀವಿ.
ಒಂದು ಲ್ಯಾಂಡ್ ಕಾಂಪನ್ಸೇಷನ್ ಒಂದು ಸ್ವಲ್ಪ ಜಾಸ್ತಿ ಬೇರೆ ಮಾಡಿದ್ರ.
ಅದಕ್ಕೇ ಒಂದು ಅಡಿಷನಲ್ ಒಂದು ಹತ್ತು ಹದಿನೈದು ಪರ್ಸೆಂಟ್ ಜಾಸ್ತಿ ಮಾಡಿ ಅಂತ ಹೇಳಿದ್ದೀವಿ. ಸೊ ಅಲ್ಲಿ ನಮಗೆ ಕ್ಯಾಬಿನೆಟಲ್ಲಿ ಅಪ್ರೂವಲ್ ಆದಮೇಲೆ ಫರ್ದರು ಆಮೇಲೆ ಬೇಕಾದ್ರೂ ಅವರು ಕ್ಲೈಮ್ ಮಾಡ್ಕೋಬೋದು. ಯಾರು ಯಾರ ಜಾಗ ಹೋಯ್ತದೆ, ಒಂದು ಅವರೇಜ್ ಫಿಕ್ಸ್ ಆಗುತ್ತೆ, ಅದನ್ನು ಕೊಡ್ತಾರೆ.
ಜಾಗದ
ಏನು ಕಮಿಟ್ ಆಗ್ತಾರೋ ಅದನ್ನು ಕೊಡ್ತಾರೆ. ನಮ್ಮದು ಇನ್ನೂ ವ್ಯಾಲ್ಯೂಯೇಷನ್ ಜಾಸ್ತಿ ಇದೆ, ನಮ್ಗಿನ್ನ ಬರಬೇಕು ಅಂತ ಅವರು ಕ್ಲೈಮ್ ಮಾಡ್ಕೋಬೋದು. ಅದಕ್ಕೆ ಪ್ರಾವಿಷನ್ ಇದೆ, ಅದು ಮಾಡ್ಕೋತಾರೆ.
Sir, one is to ಟೂನ one is to three?
One is to one sir.
One is to two, one is
One is to ಟೂನ?
ಇಲ್ಲ, one is to one sir.
to two
ಈಗ ಎನ್ ಎಚ್ ಎಲ್ಲ ಒನ್ is to three ಮತ್ತೆ.
One is to one ಇದೆ
out of out of town, ಹೊರಗಡೆ ಟೌನ್ ವ್ಯಾಪ್ತಿಲಿ ಅಷ್ಟು ಕೊಡಲ್ಲ.
ಮಾರ್ಕೆಟ್ ವ್ಯಾಲ್ಯೂನ government value?
sir. S R value.
Government Highest rate ಏನು ಹೋಗಿರ್ತದೆ,
S R value ಕೊಟ್ಟರೆ ಲಾಸ್ ಆಗ್ತದೆ.
ಹೈಯೆಸ್ಟು
ನೀವೇನ್ ಪರ್ಚೇಸ್ ಮಾಡಿರ್ತೀರಿ ಪಕ್ಕ, ಅದ್ರ ಮೇಲೆ ಡಿಪೆಂಡ್.
ಅಲ್ಲ, ಅದನ್ನೇ ಅದು ಈಗ ಈಗ ಮಾರ್ಕೆಟ್ ವ್ಯಾಲ್ಯೂ ಜಾಸ್ತಿ ಇದೆ.
ಮಾರ್ಕೆಟ್ ವ್ಯಾಲ್ಯೂ ಜಾಸ್ತಿ ಇದೆ.
ಸರ್, ಅದೇ ರಿಜಿಸ್ಟ್ರೇಷನ್ ಅಲ್ಲಿ ಎಲ್ಲ ಕನ್ಸಿಡರ್ ಮಾಡಿರೋದು ಎಸ್ ಆರ್ ವ್ಯಾಲ್ಯೂ ಕೊಟ್ಟಿರ್ತಾರೆ sir. Stamp duty, registration duty ಎಲ್ಲ ಕಡಿಮೆ ಆಗಲಿ ಅಂತ ಅದನ್ನೇ ಕೊಟ್ಟಿರ್ತಾರೆ.
ಈಗ ಹೈಯೆಸ್ಟು ಹೈಯೆಸ್ಟು ಎಷ್ಟಕ್ಕೆ ಮಾಡವ್ರೆ ಅದನ್ನ ಕನ್ಸಿಡರ್ ಮಾಡಿಸಿದೀವಿ. ಇದ್ರ ಮೇಲೆ ಬೆಳ್ಳಿನ ಹಳೆ ಕಟ್ಟಡಗಳು ಇವೆ, ಅದಕ್ಕೇನು ಅದಕ್ಕೂ ವ್ಯಾಲ್ಯೂಯೇಷನ್ ಕಟ್ಟಿ ಕೊಡ್ತಾರೆ.
ಇವಾಗ S R
plus ಅದಕ್ಕೆ ಏನು ಮಾಡಿದೀವಿ ನಾವು, ಕನ್ಸಲ್ಟ್ ಮಾಡ್ತಾ ಇಲ್ಲ. ಕನ್ಸಲ್ಟ್ ಮಾಡಿದ್ರೆ ಕಮಿಟೆಡ್ ಇವ್ರು ಕ್ಲೈಮ್ ಮಾಡೋಕ್ಕಾಗಲ್ಲ. ಇವರು ಫರ್ದರ್ ಕ್ಲೈಮ್ ಮಾಡೋಕೆ ಅವಕಾಶ ಇರ್ತದೆ, ಫರ್ದರ್ ಇವ್ರು ಕ್ಲೈಮ್ ಮಾಡ್ಕೋಬೋದು.
ಸರ್, ಹಾಗಾದ್ರೆ ಒನ್ is to one sir?
One is to one sir.
One is to one.
ಈಗ ಎರಡ್ ಸಾವಿರ ರೂಪಾಯಿ ಗೌರ್ಮೆಂಟ್ ವ್ಯಾಲ್ಯೂ ಇದ್ರೆ
ನಾಲ್ಕು ಸಾವಿರ ರೂಪಾಯಿ ಕೊಡ್ತಾರೆ,
ನಾಲ್ಕು ಸಾವಿರ ಬರುತ್ತೆ ಸರ್.
ಅಲ್ವಾ? ನಾಲ್ಕು ಸಾವಿರ ಕೊಡ್ತಾರೆ.
ನಾಲ್ಕು ಸಾವಿರ ರೂಪಾಯಿ.
ಇಲ್ಲಲ್ಲ, ಎರಡು ಕೇಳಿ ಸೇರ್ಸ್ಕೊಡ್ತೀರಿ ಅಂತ ಹೇಳ್ತಾ ಇರೋದು ಅಲ್ವಾ?
ಹೌದೌದು,
ಜೊತೆಗೆ ಬಿಲ್ಡಿಂಗ್ ಅದು ಬಿಲ್ಡಿಂಗ್ ಡೆಮಾಲಿಷನ್ ಏನಾಗುತ್ತೆ ಸರ್, ಅದಕ್ಕೂ ಕಂಪನ್ಸೇಷನ್ ಬರುತ್ತೆ.
ಅಲ್ಲಿ ಆರು ಸಾವಿರ ಏಳು ಸಾವಿರ ಎಲ್ಲ ಕಮರ್ಷಿಯಲ್ ಓಡ್ತಾ ಇರುತ್ತೆ.
ಬಿಲ್ಡಿಂಗ್ ಕ್ವಾಂಟಿಟಿ ಮೇಲೂ ಡಿಪೆಂಡ್ ಆಗುತ್ತೆ.
ಬಿಲ್ಡಿಂಗ್ ಹಾ ಬಿಲ್ಡಿಂಗು
ಈಗ ರೀಸೆಂಟ್ ಆಗಿ ಕಟ್ಟಿ ಆ ಕ್ವಾಂಟಿಟಿ ಏನಿದೆ ಅದ್ರ ಮೇಲೂ ಡಿಪೆಂಡ್ ಆಗುತ್ತೆ.
ಪ್ಲಸ್ ಅದು
ಅಲ್ಲಲ್ಲ, ಬಿಲ್ಡಿಂಗ್ ಚಾರ್ಜಸ್ ಬೇರೆ ಇರುತ್ತೆ, ಲ್ಯಾಂಡೇ ಬೇರೆ, ಬಿಲ್ಡಿಂಗೇ ಬೇರೆ.
ಬೇರೆ ಬೇರೆ. ಹೌದು
ಬಿಲ್ಡಿಂಗ್ ಎಷ್ಟು ವರ್ಷ ಆಗಿದೆ ಅದಕ್ಕೆ ಕ್ರಮವಾಗಿ ಅಮೌಂಟ್ ಕೊಡ್ತಾರೆ, ಇದಾಯ್ತು. ಆಮೇಲೆ ಸರ್, ಇದನ್ನ ಎಷ್ಟು ಅಡಿ ಮಾಡ್ಬೇಕು, ಏನಾರ ಒಂದು ಐಡಿಯಾ ಮಾಡಿ.
ಸರ್. ನೂರು ಅಡಿ ಮಾಡೋದಕ್ಕೆ ಆ, ಈಗ ಪ್ರಾವಿಷನ್ ಮಾಡ್ಕೊಂಡು ಎಸ್ಟಿಮೇಟ್.
ಓಕೆ
ನೂರು ಅಡಿಗೆ ನಾವು ಮೊನ್ನೆ ಲಾಸ್ಟ್ ಮೀಟಿಂಗ್ ನೂರು ಅಡಿಗೆ ಮಾಡಿಲ್ಲ.
ಅಣ್ಣ, ಈಗ ನೂರು ಅಡಿ ಮಾಡ್ಬೇಕು ಅಂತ ಏನಾರ ನೀವು ಅಲ್ಲಿ ಹೋಗಿ ಅಳತೆ ಮಾಡಿ ಇದ್ ಮಾಡಿದ್ರೆ
ನೂರ ಇಪ್ಪತ್ತಡಿ ಅಲ್ಲ.
ಹಾಂ ಸರ್.
ಅಲ್ಲಿ ಏನಾರ ಸಾರ್ವಜನಿಕರ ಸಭೆ ಮಾಡಿ ಅವರಿಂದ ಏನಾರ ಅಹವಾಲು ಸ್ವೀಕರಿಸಿ ಮಾನ್ಯ ಶಾಸಕರೇ ಮತ್ತೆ
ಸರ್ ಸರ್ ಪ್ರೋಸೆಸ್ ಏನಾಗಿದೆ ಅಂದ್ರೆ
ಈಗ ಅವರು ಎಲ್ಲ ಬಂದಿದ್ರು, ಇದೆಲ್ಲ ವ್ಯವಸ್ಥೆ ಸೆಟ್ ಆದ್ಮೇಲೆ ಒಂದ್ಸರಿ ಕರೀವಾ ಅಂತಿದೀವಿ. ಹಬ್ಬ ಆದ್ಮೇಲೆ ವರ್ತಕರನ್ನ.
ಹಾ. ಅಲ್ಲ, ಯಾಕೆ ಅಂದ್ರೆ ಈಗ ಕೆಮ್ಮನ್ ಕಾಲಿಗೆ ನೀವು ಹಂಡ್ರೆಡ್ ಮಾಡಿದ್ರ ಇದ್ ಮಾಡಿದ್ರು ಅಲ್ಲಿಂದ ಆಚೆಗೆ ಮಾಡಿದ್ರೆ ಈ ಕಡೆ ಗೌರ್ಮೆಂಟ್ ಸ್ಕೂಲ್ ಇರ್ಬೋದು, ಎಲ್ಲ ವಾಣಿಜ್ಯ ಮೈಸೂರು ಎಲ್ಲ ಫುಲ್ ಹೋಗ್ಬಿಡುತ್ತೆ ಅಲ್ಲಿ ಎರಡು.
ಸರ್, ಅಲ್ಲಿಂದ ಆಚೆಗೇನೆ ಬೇಕಾಗಿರೋದು ಸರ್. ಅಲ್ಲಿ ತನಕ.